ಜಟೋದ್ಭವೆ ನದಿಯ ಕತೆ. ಶಿಲಾದನೆಂಬ ಮುನಿ ಓರ್ವ ಉತ್ತಮ ಪುತ್ರನನ್ನು ಪಡೆಯಬೇಕು ಅಂತ ತಪಸ್ಸನ್ನು ಆಚರಿಸ್ತಾನೆ. ತನ್ನ ಪುತ್ರ ವಿದ್ಯಾವಂತನಾಗಬೇಕು, ಧಾರಾಳ ಸಂಪಾದನೆ ಮಾಡಬೇಕು, ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರಬೇಕು, ಒಟ್ಟಿನಲ್ಲಿ ಉಳಿದವರ ಮಕ್ಕಳಿಗಿಂತ ಆತನೇ ಮುಂದಿರಬೇಕು ಅನ್ನೋ ಹಂಬಲ ಹೆಚ್ಚಿನ ತಂದೆ ತಾಯಿಗಳಿಗೆ ಇರುತ್ತೆ. ಆದರೆ ಶಿಲಾದ ಹೀಗೆಲ್ಲ ಯೋಚಿಸಲಿಲ್ಲ. ತನ್ನ ಪುತ್ರ ಸದಾಶಿವನ ಸೇವಕನಾಗಿ ಕುಲದ ಕೀರ್ತಿಯನ್ನು ಬೆಳಗಬೇಕೆಂದು ಬಯಸ್ತಾನೆ. ಸುದೀರ್ಘ ತಪಸ್ಸಿನ ಬಳಿಕ ಒಂದು ಯಜ್ಞವನ್ನು ಮಾಡಿ ತನ್ನ ಆಸೆಯನ್ನು ಯಜ್ಞಕುಂಡದಲ್ಲಿ ಹೋಮಿಸಿದ. ಆಗಲೇ ಯಜ್ಞಕುಂಡದಿಂದ ಮಹಾಶಕ್ತಿವಂತನಾದ ಹೊಳೆಯುವ ಕಣ್ಣುಗಳುಳ್ಳ ದೇದೀಪ್ಯಮಾನ ಪ್ರಕಾಶದಿಂದ ಶೋಭಿಸುವ ಕಂದನೋರ್ವ ಹುಟ್ಟಿ ಬಂದ. ತನ್ನ ತಪಸ್ಸು ಮತ್ತು ಯಜ್ಞದ ಫಲ ಕೈಸೇರಿತೆಂದು ಶಿಲಾದನಿಗೆ ಧನ್ಯತಾಭಾವ ಮೂಡಿತು. ಕಂದನನ್ನು ಕಂಡು ಅತುಲ ಆನಂದವಾಯಿತು. ತನ್ನ ಮನಸ್ಸಿಗೆ ಮಹದಾನಂದ ಉಂಟು ಮಾಡಿದ ಕಾರಣದಿಂದ ಶಿಲಾದ ಮಗನಿಗೆ ನಂದಿ ಅನ್ನುವಂತಹ ಹೆಸರನ್ನು ಇರಿಸಿದ. ನಂದಿಯನ್ನು ಶಿಲಾದ ಮುದ್ದಿನಿಂದ ಸಾಕಿದ. ಮಗನಿಗೆ ತಂದೆಯೂ ತಾಯಿಯೂ ಆಗಿ ಪ್ರೀತಿಯ ಸವಿಧಾರೆಯನ್ನೆರೆದು ಸನ್ಮಾರ್ಗದಲ್ಲಿ ನಡೆಸಿದ. ವಿದ್ಯೆ ನೀಡಿದ, ಬುದ್ಧಿ ಕಲಿಸಿದ. ಬಲು ಜಾಣನಾದ ನಂದಿ ತಂದೆ ಹೇಳಿಕೊಟ್ಟ ಶ್ರುತಿ ಸ್ಮೃತಿ ಶಾಸ್ತ್ರಗಳನ್ನೆಲ್ಲ ಬಹಳ ಬೇಗ ಕಲಿತುಕೊಂಡ. ಹೀಗಿರಲು ಒಂದು ದಿನ ಮಿತ್ರಾವರುಣನೆಂಬ ಮಹರ್ಷಿಗಳು ಶಿಲಾದನ ಆಶ್ರಮಕ್ಕೆ ಬಂದರು. ಸಂಪ್ರದಾಯದಂತೆ ಸತ್ಕಾರ ಉಪಚಾರ ನಡೆಯಿತು. ಶಿಲಾದನ ಆತಿಥ್ಯ ಸ್ವೀಕರಿಸಿದ ಮಿತ್ರಾವರುಣರು ಸಂತೃಪ್ತರಾದರು. ಅನಂತರ ಶಿಲಾದ ಅವರಿಗೆ ತನ್ನ ಕಂದನನ್ನು ಪರಿಚಯಿಸಿದರು. ಆತನ ಮುಖವನ್ನೇ ನೋಡುತ್ತಾ ನಿಂತ ಮಿತ್ರಾವರುಣರು ಆಶೀರ್ವಾದ ಮಾಡದೆ ತುಸು ಯೋಚಿಸಿ, ಇವನು ಅಲ್ಪಾಯುಷಿ, ಹೆಚ್ಚೆಂದರೆ ಇನ್ನು ಒಂದು ವರ್ಷ ಮಾತ್ರ ಈತ ಬದುಕಿ ಉಳಿಯಬಹುದು ಎಂದರು. ಶಿಲಾದನಿಗೆ ನಿಂತ ನೆಲವೇ ಕುಸಿದ ಅನುಭವವಾಯಿತು. ನೋವನ್ನು ಅದುಮಿ ಅತಿಥಿಗಳನ್ನು ಬೀಳ್ಕೊಟ್ಟರು. ಅನಂತರ ಶಿಲಾದರು ಮಗನನ್ನು ಆಲಂಗಿಸಿ ಮೈದಡವಿ, ಮಗನೇ, ಕುಲದ ಕೀರ್ತಿಯನ್ನು ಬೆಳಗಲು ಸದಾಶಿವನ ಸೇವೆಗಾಗಿಯೇ ನಾನು ನಿನ್ನನ್ನು ಪಡೆದೆ. ಮೃತ್ಯುವನ್ನು ಮೀರಿ ನಡೆಯಲು ಈ ಲೋಕದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನಿನ್ನ ಜನ್ಮದ ಸಾರ್ಥಕತೆಗಾಗಿ ತಪಸ್ಸನ್ನು ಮಾಡು. ಮೃತ್ಯುಂಜಯನೆಂದು ಮನೀಷಿಗಳಿಂದ ಕೊಂಡಾಡಲ್ಪಟ್ಟ ಶಿವನು ನಿನ್ನ ಬಾಳಿಗೆ ಧನ್ಯತೆಯನ್ನು ನೀಡಿಯಾನು ಎಂದು ಹರಸಿ ತಪಸ್ಸಿಗಾಗಿ ಕಳುಹಿಸಿದರು.
ತಂದೆಯ ಅಪ್ಪಣೆಯನ್ನು ಪಡೆದು ಹೊರಟ ನಂದಿ ಒಂದು ಚೆಲುವಾದ ತಿಳಿಗೊಳದಲ್ಲಿ ಸ್ನಾನವನ್ನು ಮಾಡಿದನು. ಸುಸ್ಥಳವನ್ನು ಆರಿಸಿದ. ಮಹಾದೇವನನ್ನ ಕುರಿತು ಮಹೋಗ್ರವಾದ ತಪಸ್ಸನ್ನು ಕೈಗೊಂಡನು. ಅನೇಕ ವರ್ಷಗಳು ಸಂದವು. ನಂದಿ ತನ್ನ ಕಠಿಣ ತಪಸ್ಸನ್ನು ಬಿಡಲೇ ಇಲ್ಲ. ಮೃತ್ಯುವೂ ಆತನನ್ನು ಬಾಧಿಸಲಿಲ್ಲ. ಒಂದು ದಿನ ಶಿವನು ಪತ್ನಿ ಸಮೇತನಾಗಿ ಭೂಮಿಗೆ ಇಳಿದನು. ನಂದಿಯ ಮುಂದೆ ನಿಂತನು. ಅಕ್ಕರೆಯಿಂದ ಮೈದಡವಿದನು. ಶಿವನ ಕರಸ್ಪರ್ಶದಿಂದ ನಂದಿಗೆ ಮೈ ಪುಳಕಗೊಂಡಿತು. ಕಣ್ಣು ಬಿಟ್ಟು ನೋಡಿದರೆ ಶಿವ. ತಕ್ಷಣ ನಂದಿ ತಪಸ್ಸನ್ನು ಬಿಟ್ಟು ದೇವರ ಪಾದಗಳಿಗೆ ಪೊಡಮಟ್ಟ. ಶಿವನು ನಂದಿಯ ಮೈದಡವಿ ಹರಸ್ತಾನೆ. ಪಾರ್ವತೀದೇವಿಯು ಅತೀವ ವಾತ್ಸಲ್ಯದಿಂದ ನಂದಿಯ ಮೈಯನ್ನು ಸವರಿ ಆಲಂಗಿಸಿಕೊಂಡಳು. ನಂದಿಯನ್ನು ಕರೆದುಕೊಂಡು ಕೈಲಾಸಕ್ಕೆ ಹೋದರು. ನಂದಿಯನ್ನು ತನ್ನ ವಾಹನವನ್ನಾಗಿ ಸ್ವೀಕರಿಸಿಕೊಂಡ ಶಿವ ಆತನಿಗೆ ತನ್ನ ಸೇನಾ ನಾಯಕತ್ವವನ್ನು ನೀಡಿದ. ನಂದಿಯು ಸೇನಾನಿ ಪದವಿಗೇರುವ ಶುಭ ಮುಹೂರ್ತ ನಿರ್ಣಯವಾಯಿತು. ಜಗತ್ತಿನ ಗಣ್ಯಾತಿ ಗಣ್ಯರೆಲ್ಲರೂ ಕೈಲಾಸದಲ್ಲಿ ನೆರೆದರು. ಮುಗಿಲು ಮುಟ್ಟುವ ಮಂತ್ರಘೋಷಗಳೊಂದಿಗೆ ನಂದಿಗೆ ಪಟ್ಟಾಭಿಷೇಕವಾಯಿತು. ಶಿವನು ತನ್ನ ಜಟೆಯನ್ನು ಸರಿಸಿ ಗಂಗೆಯ ಜಲವನ್ನು ಬೊಗಸೆಯಲ್ಲಿ ನಂದಿಯ ಶಿರಕ್ಕೆ ಎರೆದನು. ಆ ಜಲದಿಂದ ನದಿಯೊಂದು ಹುಟ್ಟಿ ಹರಿಯಿತು. ಶಿವನು ಆ ನದಿಯನ್ನು ಜಟೋದ್ಭವೆ ಎಂದು ಕರೆದನು. ಇದು ಜಟೋದ್ಭವೆ ನದಿಯ ಉಗಮದ ಕತೆ.